ರೂಪಾಯಿ ಕೊಡ. ಈ ತರ ಕೇಸ್ಗಳು ಅಧಿಕಾರಿಗಳು ನಮ್ಮ ಮೇಲೆ ಕೇಸ್ ಹಾಕಿದ್ರೆ ಒಂದಲ್ಲ, ಒಂದು ವಿಷಯದಲ್ಲ, ಅಧಿಕಾರಿಗಳು ರೈತ ಸಂಘದವ್ರ ಮೇಲೆ ಕೇಸ್ ಹಾಕಿದ್ರೆ, ರೈತರ ಮೇಲೆ ಕೇಸ್ ಹಾಕಿದ್ರೆ ನಾವೆಲ್ಲ ಒಂದೊಂದು ರೂಪಾಯಿ ಹಾಕಿದ್ರು ಸಾಕು. ಏನ್ ಹೇಳಿ? ರೈತರ ಪರವಾಗಿ ನಿಂತಿರಲೇಬೇಕು. ನಾಳೆ ನಿಮ್ಮೂರಿಗೆ ಬಂದು ಕೇಸ್ ಹಾಕ್ತಾನೆ, ಯಾವ ಬಂದು ಮೂಲ ತಿಂಡಿ ಅವರೆಲ್ಲ ಒಗ್ಗಟ್ಟಾಗ್ಬಿಟ್ರು. ಅಲ್ಲಿ ಯಾರು ಒಳ್ಳೆಯವ್ರು ಕೆಟ್ಟವ್ರು ನೋಡಿಲ್ಲ ಅವರು, ಅವರೆಲ್ಲ ಒಗ್ಗಟ್ಟಾಗ್ಬಿಟ್ರು. ಅಧಿಕಾರಿ ನಾವು ಒಗ್ಗಟ್ಟಾಗ್ಬಿಡ, ನಮ್ಗೆ ಇಲ್ಲಿ ಪಕ್ಷ ಭೇದ ಬೇಡ, ಕಾಂಗ್ರೆಸ್ ಬಿಜೆಪಿ ದಳ ಅಂತ. ರೈತರ ಮೇಲೆ ಕೇಸ್ ಹಾಕಾರ, ಎಷ್ಟು ಖರ್ಚಾಯ್ತು ಅವ್ರಿಗೆ, ಆಗೋದಲ್ವಾ? ನಾವೆಲ್ಲರೂ ಇಡೀ ಕ್ಷೇತ್ರದಲ್ಲಿ ಹೋಗೋ ಬೇಡ, ಮಾತಾಡಿದ್ರೆ ಜಿಲ್ಲೆಗೆ ಹೋಗೋ ನೋಡಿ ತೀರ್ಮಾನ ಮಾಡೋಣ. ನಾನು ಒಬ್ಬನ ಹೇಳಿಕೆ ಅಲ್ಲ ಅದು. ಗುಂಡ್ಲುಪೇಟೆ ತೀರ್ಮಾನ ಗುಂಡ್ಲುಪೇಟೆ, ನೆಕ್ಸ್ಟ್ ಜಿಲ್ಲೆ ತೀರ್ಮಾನ ಜಿಲ್ಲೆ, ಎಲ್ಲ ಕಡೆ ಅದು ಹತ್ತತ್ತು ರೂಪಾಯಿ ಆಗ್ಬಿಡು, ಒಂದೊಂದು ರೂಪಾಯಿ ಆಗ್ಬಿಡು, ನಾವೆಲ್ಲ ಸೇರಿಸ್ಕೊಂಡು ಹೋಗೋದು ಆಗೋದಲ್ವಾ? ಈ ಕೇಸ್ಗೆ ಯಾವುದೇ ಕಾರಣಕ್ಕೂ ಹೆದರಬಾರ್ದು ನಾವು. ಈ ಕೇಸು ಒಂದು ಸವಾಲ ತಗೋಬೇಕು ನಾವು. ರೈತರ ಮೇಲೆ ಸುಲ್ ಸುಲಭ ನನ್ನ ಹಸ ತಿನ್ಕೊಂಡು ನನ್ನ ಮನೆ ನನಗೆ ಕೇಸು ಅಂದ್ರೆ ಯಾವ ತರ ಮೋಸದ ಲೆಕ್ಕ ಅಂದ್ರೆ ಬದುಕಕ್ಕೆ ಆಗಲ್ಲಪ್ಪ. ನೀವೇ ವಾಯ್ಸ್ ಮಾಡಕ್ಕೆ ಆಗಲ್ಲ, ಕೇಳಕ್ಕೆ ಆಗಲ್ಲ, ನೀವು ಯಾರನ್ನ ಏನು ಕೇಳಕ್ಕಾಗಲ್ಲ. ಒಬ್ಬ ಯಾವ್ದಾರು ಒಬ್ಬ ವಿ ಎ ಮಾತಾಡ್ಸಕ್ಕಾಗಲ್ಲ, ನೀವು ಎಷ್ಟು ನೀವು ಕೇಸ್ ಕೊಡ್ತೀನಿ ಅಂತ ನಾವು ಭ್ರಷ್ಟಾಚಾರನ ವಿರೋಧನೆ ಮಾಡೋಕ್ಕಾಗಲ್ಲ ನಾವು. ಅವ್ನು ಬರೋದು ನಮ್ಮೂರ್ಗ, ನಾವೆಲ್ಲ ಇರ್ತೀವಿ, ನಮ್ ತಪ್ಪಾಯ್ತದಾಗ ಹಾ ಸುಳ್ಳು ಕೇಸ್ ಕೊಡ್ತಾನೆ, ರೆಡಿಯಾಗಿರ್ತಾರೆ, ಇಲ್ಲಿ ಫೋನ್ ಮಾಡಿದ್ರೆ ಕೇಸ್ ಹಾಕು ಅಂತ. ಕೇಸ್ ಹಾಕ್ಸೋದಲ್ಲ, ಕೂರ್ಸಿ ತೀರ್ಮಾನ ಮಾಡ್ಬೇಕು. ಅದ ನಾ ಹೇಳಿದೆ ಎಮ್ ಎಲ್ ಅವ್ರಿಗೆ, ನಿಮ್ಮಿನ್ನು ಇವತ್ತು ಟೈಮ್ ಅದ ಅವ್ರಿಗೆ, ಇಬ್ಬರನ್ನು ಕೂರ್ಸಿ ಏನಾಗಿದೆ ಇಲ್ಲಿ, ಎಲ್ಲಿ ಪ್ರಾಬ್ಲಮ್ ಅದ, ಯಾಕೆ ಹಿಂಗ್ ಆಯ್ತಾ ಅದ, ಅಧಿಕಾರಿಗಳು ತಿಳಿ ಹೇಳ್ಬೇಕು, ಯಾಕೆ ಹಿಂಗ್ ಮಾಡ್ತಾ ಇದ್ರಿ ನೀವು, ನೀವು ಈ ಸಂಬಳ ತಗೊಳ್ಳೋದು ನೀವೆಲ್ಲ ಯಾಕೆ ಉಳಿಯೋರು ಊರೊಳಗೆ ಹೋಯ್ತಾ ಇತ್ತು, ಏನ್ ಮಾಡ್ತಾ ಇದ್ರಿ ನೀವು, ಸಂಬಳ ತಗೊಳ್ಳೋದು ನೀವು, ಎಷ್ಟು ದುಡ್ಡು ಕೊಡ್ತಾ ಇದ್ರಿ ನಿಮ್ಗೆ, ಯಾಕೆ ಹಿಂಗ್ ಮಾಡ್ತೀರಿ ಅಂತ ಕೇಳ್ಬೇಕು ಅವ್ರನ್ನ. ಈಗ ಅಲಕಾವ್ರೆ ಕೇಸ್ ಹಾಕ್ಸ್ಕೊಂಡು ಇಲ್ಲಿ ಕೋರ್ಟ್ ರದ್ದಾಯ್ತು, ಹೈಕೋರ್ಟ್ ಹೋಗ್ಬೇಕು ನಾವಲ್ಲ. ನಮ್ಮ ತರ ನಾವು ಜೈಲೇ ತಗೋತಿರ್ಲಿಲ್ಲ, ಜೈಲೇ ಹೋಗಿ ಕೂತೀವಿ ನಾವು, ಎಲ್ಲ ದನ ಕರ ಎಲ್ಲ ಹೊಡ್ಕೊಂಡು ಜೈಲೇ ಕೂತಿರೋ ನಾವೆಲ್ಲ. ಹಾಗಾಗಿ ಇವತ್ತು.